ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ nandu YouTube channelಗೆ ಸ್ವಾಗತ. ಈ ಒಂದು ಕಥೆಯಿಂದ ನಿಮಗೆ ಉದ್ವೇಗಕ್ಕಿಂತ ಪ್ರೀತಿ ಸಹನೆ ದೊಡ್ಡವು ಎಂಬುದು ಅರ್ಥ ಆಗುತ್ತೆ. ಬನ್ನಿ ಕಥೆಯನ್ನು ಕೇಳೋಣ. ಒಂದು ರಾತ್ರಿ ಒಬ್ಬ ಬಡಿಗನ ಅಂಗಡಿಯಲ್ಲಿ ಒಂದು ಹಾವು ಬಂತು. ಅದು ಕತ್ತಲೆಯಲ್ಲಿ ಹರಿದಾಡುತ್ತಿದ್ದಂತೆ ಗರಗಸದ ಹತ್ತಿರ ಸುಳಿಯಿತು. ಗರಗಸದ ಮೊನಚಾದ ಒಂದು ಹಲ್ಲಿಗೆ ಅದರ ಬಾಲ ತಾಕಿ ಸ್ವಲ್ಪ ಗಾಯವಾಯಿತು. ತಕ್ಷಣವೇ ಅದು ತಿರುಗಿ ಗರಗಸವನ್ನು ಕಡಿಯಲು ಪ್ರಯತ್ನಿಸಿತು. ಅದರಿಂದ ಹಾವಿನ ಬಾಯಿಗೆ ಗಾಯವಾಯಿತು. ಗಾಯದಿಂದ ವಿಚಲಿತವಾದ ಹಾವು ಕೋಪದಲ್ಲಿ ಏನು ನಡೆಯುತ್ತಿದೆ ಎಂದು ಸರಿಯಾಗಿ ತಿಳಿಯದೆ ಗರಗಸ ತನ್ನನ್ನು ಕಚ್ಚುತ್ತಿದೆ ಎಂದು ಭಾವಿಸಿತು. ಗರಗಸವನ್ನು ಉಸಿರುಗಟ್ಟಿಸಿ ಸಾಯಿಸುವ ಉದ್ದೇಶದಿಂದ ಅದು ಗರಗಸವನ್ನು ಸುತ್ತಿಕೊಳ್ಳಲು ಶುರು ಮಾಡಿತು. ಗಾಯ ಹೆಚ್ಚಾದಂತೆ ಗರಗಸವನ್ನು ಮತ್ತಷ್ಟು ಶಕ್ತಿ ಮೀರಿ ಬಿಗಿಯಾಗಿಸಿತು. ಆದರೆ ಮೈಯೆಲ್ಲ ಗಾಯವಾಗಿದ್ದು ಹಾವಿಗೆ ಹೊರತು ಗರಗಸಕ್ಕಲ್ಲ. ಗಾಯದಿಂದ ಅತಿಯಾದ ರಕ್ತಸ್ರಾವವಾಗಿ ಹಾವು ಸತ್ತೇ ಹೋಯಿತು. ಹೀಗೆ ಒಮ್ಮೊಮ್ಮೆ ನಮಗೆ ತೊಂದರೆ ಮಾಡಿದವರನ್ನು ಶಿಕ್ಷಿಸುವ ಭರದಲ್ಲಿ ನಾವು ಉದ್ವೇಗಗೊಳ್ಳುತ್ತೇವೆ. ಕೋಪದಲ್ಲಿ ಪ್ರತಿಕ್ರಿಯಿಸಿ ಅವರಿಗೆ ಹಾನಿ ಮಾಡಲು ಪ್ರಯತ್ನಿಸುತ್ತೇವೆ. ಆದರೆ ನಿಜವಾಗಿಯೂ ನಾವು ನಮಗೆ ಶಿಕ್ಷಿಸಿಕೊಂಡಿರುತ್ತೇವೆ, ನಮಗೇನೆ ಹಾನಿಯಾಗಿರುತ್ತದೆ. ಕೆಲ ಅಹಿತಕರ ಘಟನೆಗಳನ್ನು, ಕೆಲವು ನಮಗಾಗದ ವ್ಯಕ್ತಿಗಳನ್ನು, ಅವರ ಕಟು ಮಾತುಗಳನ್ನು ನಿರ್ಲಕ್ಷಿಸುವುದು ಒಳ್ಳೆಯದು. ನಮಗಾದ ಕ್ಷಣಿಕ ನೋವಿಂದ ನಾವು ತಪ್ಪು ಹೆಜ್ಜೆ ಇಟ್ಟು ಪರಿತಪಿಸುವಂತೆ ಆಗಬಾರದು. ಹಾಗಾಗಿ ದ್ವೇಷ ಉದ್ವೇಗಕ್ಕಿಂತ ಪ್ರೀತಿ ಸಹನೆ ದೊಡ್ಡವು. ಮತ್ತೊಂದು ವಿಷಯ ಏನು ಅಂದರೆ, ಸಮಯವೇ ಸಿಗಲಿಲ್ಲ. ಬಹಳಷ್ಟು ಜನ ಎಲ್ಲ ವಿಷಯಗಳಿಗೂ ಇದೊಂದು ಸಬೂಬು ಹೇಳೋದನ್ನ ಕೇಳಿರ್ತೇವೆ. ಇದೊಂದು ಸಬೂಬು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮನುಷ್ಯನಲ್ಲಿ ಆಸಕ್ತಿ ಇದ್ರೆ, ಯಾವುದೇ ವಿಷಯದಲ್ಲಿ ಪ್ರೀತಿ ಇದ್ರೆ ಖಂಡಿತ ಸಮಯಕ್ಕಾಗಿ ಕಾಯೋದಿಲ್ಲ. ಎಷ್ಟೇ ಒತ್ತಡದ ಕೆಲಸಗಳಲ್ಲೂ ಒಂದಿಷ್ಟು ಸಮಯವನ್ನ ಹೊಂದಿಸಿಕೊಳ್ಳುತ್ತಾನೆ. ಆದರೆ ಆಸಕ್ತಿ ಕಡಿಮೆ ಇದ್ದಾಗ ಮಾತ್ರ ಸಮಯ ಸಿಗಲಿಲ್ಲ ಎಂಬ ಸಬೂಬು ಹೇಳಿಕೊಂಡು ಓಡಾಡುತ್ತಾನೆ. ಮನುಷ್ಯನಿಗೆ ಜಗತ್ತಲ್ಲಿ ಏನು ಬೇಕಾದರೂ ಸಿಗಬಹುದು, ಆದರೆ ಸಿಗದಿರುವುದು ಸಮಯ ಮಾತ್ರ. ಸಮಯ ಕಳೆದು ಹೋದರೆ ಮತ್ತೆ ಗಳಿಸುವುದು ಸಾಧ್ಯವಿಲ್ಲ. ಅದರಲ್ಲೂ ನೀವು ಸಮಯಕ್ಕಾಗಿ ಹುಡುಕುತ್ತಿದ್ದರೆ ಅದು ಎಂದೂ ಸಿಗುವುದಿಲ್ಲ. ಹೀಗಾಗಿ ನೀವೇ ಸಮಯ ಹೊಂದಿಸಿಕೊಳ್ಳಬೇಕು. ಮನುಷ್ಯನ ನಿಜವಾದ ಯಶಸ್ಸು ಅಂದರೆ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಲು ಕಲಿಯುವುದೇ ಆಗಿದೆ. ನೀವೇನು ಕನಸು ಕಂಡಿರುತ್ತೀರೋ ಅದನ್ನು ಈಡೇರಿಸಿಕೊಳ್ಳುವುದಕ್ಕೆ ಸಮಯ ಸಿಕ್ಕರೆ ಆಗ ನೀವು ನಿಜಕ್ಕೂ ಯಶಸ್ವಿ ಎಂದರ್ಥ. ಆದರೆ ಬಹಳಷ್ಟು ಜನರಿಗೆ ಸಮಯವನ್ನು ಸಮರ್ಥವಾಗಿ ನಿರ್ವಹಿಸುವುದಕ್ಕೆ ಬರುವುದಿಲ್ಲ. ಇರುವ ಸಮಯವನ್ನು ವ್ಯರ್ಥ ಮಾಡಿ ಸಿಗದಿರುವ ಸಮಯದ ವಿರುದ್ಧ ದೂಷಣೆ ಮಾಡುತ್ತಾ ತಮ್ಮ ಜವಾಬ್ದಾರಿಯಿಂದ ಸದಾ ನುಣುಚಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿರುತ್ತಾರೆ. ಹಾಗಾಗಿ ಸಮಯವನ್ನು ಹೇಗೆ ಹೊಂದಿಸಿಕೊಳ್ಳುವುದು ಎಂಬುದು ನಿಮ್ಮ ಕೈಯಲ್ಲೇ ಇದೆ. ನಮಸ್ಕಾರ.